Friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಿನ್ನೆ ವ್ಲಾಗ್ ಎಲ್ಲಿಗೆ ಎಂಡ್ ಮಾಡಿದ್ದೆ ನೋಡಿ, ಅಲ್ಲಿಂದ ಸಂಜೆ ವ್ಲಾಗ್ ಶುರು ಮಾಡಿದ್ದೀನಿ ಶನಿವಾರ. ಈಗ ಉಪ್ಪಂದ ಹಬ್ಬಕ್ಕೆ ಹೋಗಲಿಕ್ಕೆ ನಾನು, ಸಂತು ಮತ್ತು ಶೌರ್ಯ ರೆಡಿಯಾಗಿದ್ದೀವಿ. ಅವ್ರು ಮುಂದ್ಗಡೆ ಇದ್ದಾರೆ, ಬೈತಾರೆ. ಹಾಗಾಗಿ ಇದೇ ಚೂಡಿದಾರ ಸ್ಟಿಚಿಂಗ್ ಮಾಡಿದ್ದು, ಇವತ್ತು ಇದೇ ಹಾಕ್ಕೊಂಡಿದ್ದೀನಿ. ಇನ್ನು ಬನ್ನಿ ಹೋಗುವ. ಶೌರ್ಯನ ತೋರಿಸಿ, ಶೌರ್ಯ ಇಲ್ಲೇ ಹಾಯ್.
ಸ್ವಾಮಿ ಬತ್ತಿತ್ತ, ತೇರ್ ಬತ್ತಿತ್ತ.
ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಗಂಟೆ ಬಂದು ಹನ್ನೆರಡು ಮುಕ್ಕಾಲು ಆಯಿತು. ಶೌರ್ಯನ ಮಲಗಿಸಿದ್ದೀನಿ. ಹಾಗೆ ಮೊನ್ನೆ ಉಪ್ಪುಂದ ಜಾತ್ರೆಗೆ ಹೋಗಿದ್ದೆ ನೋಡಿ, ಅದ್ರ ಕ್ಲಿಪ್ಪಿಂಗೆಲ್ಲ ಹಾಕಿದ್ದೀನಿ, ನೋಡಿ ಆಯಿತಾ. ಅದನ್ನು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವತ್ತು ಹದಿನೆಂಟನೇ ತಾರೀಕು. ನಿನ್ನೆ ನಿನ್ನೆನೂ ಕೂಡ ಉಪ್ಪು ಸೆಕೆಂಡ್ ಡೇ ಉಪ್ಪುಂದ ಹಬ್ಬಕ್ಕೆ ಹೋಗಿದ್ದೆ ನಾನು. ಆದ್ರೆ ನಿನ್ನೆ ಏನು ಕ್ಲಿಪ್ಪಿಂಗ್ಸ್ ತೆಗಿಲಿಲ್ಲ ನಾನು. ನಾನು ನಾಗರತ್ನಕ್ಕ ಹೋಗಿತ್ತು ನಿನ್ನೆ. ಮೊನ್ನೆ ನಾನು ಸಂತು ಮತ್ತು ಶೌರ್ಯ ಮೂರು ಜನ ಹೋಗಿತ್ತು. ಹೋದಾಗ ಒಂದಷ್ಟು ಐಟಮ್ಮು ನಿನ್ನೆ ಮತ್ತು ಇವತ್ತು ಎರಡು ಸೇರಿ ಒಂದಷ್ಟು ಐಟಮ್ ತಗೊಂಡು ಬಂದಿದ್ದೀನಿ, ಪರ್ಚೇಸ್ ಮಾಡಿದ್ದೀನಿ. ಅದೇನೇನು ಏನೇನಂತ ಹೇಳ್ತೀನಿ, ಹಾಗೆ ಯಾರು ತೆಗೆದುಕೊಟ್ಟಿದ್ದಂತನೂ ಕೂಡ ಹೇಳ್ತೀನಿ. ಇನ್ನು ಬನ್ನಿ ಒಂದೊಂದಾಗಿ ತೋರಿಸುವ. ಫಸ್ಟ್ ಮೊದಲನೇ ದಿನಕ್ಕೆ ಹೋಯ್ತು ನೋಡಿ, ಅಂದರೆ ಹದಿನಾರನೇ ತಾರೀಕು ಶನಿವಾರ. ಶನಿವಾರ ದಿನದ ಹೋದಾಗ ಏನು ತಗೊಂಡೆ ಅಂತ ತೋರಿಸ್ತೀನಿ. ಅಲ್ಲಿ ಹೋದಾಗ ಶೌರ್ಯ ಒಂದು ನಾಲ್ಕು ಜೆ ಸಿ ಬಿ ತಗೊಂಡ, ಅದನ್ನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ತೋರಿಸ್ತೀನಿ. ಆ ಲಾರಿ ಜೆ ಸಿ ಬಿ ಈ ಟೈಪಲ್ಲಿ ತಗೊಂಡ. ಮತ್ತು ಮಾಮೂಲಿ ಮುಂಡಕ್ಕಿ ತಿಂಡಿ ಅದು ಇದು ಜೋಳ ಅದು ಇದು ಎಲ್ಲ ಇತ್ತು ಖರ್ಚು. ಇನ್ನು ಬಿಡಿ, ಇದರಲ್ಲಿ ಏನೇನಿದೆ ಅಂದರೆ ಒಂದು ಬಾಚಂಗಿ ತಗೊಂಡೆ ನಾನು, ಸ್ವಲ್ಪ ದೊಡ್ಡ ಹಲ್ಲಿಂದ ಬೇಕಿತ್ತು ನನಗೆ. ಉಂಟು ಎಲ್ಲರೂ ಹೋದಾಗ ಒಂದು ಎಮರ್ಜೆನ್ಸಿಗೆ ನನ್ನ ಹತ್ರ ಇರಲಿ ಅಂತ ಇದೊಂದು ತಗೊಂಡೆ. ಅಲ್ಲಿ ಏನು ತಗೊಂಡ್ರು ಇಪ್ಪತ್ತು ರೂಪಾಯಿ ಅಂತ ಇದ್ದಿತ್ತು. ಹೇಗೋ ಹಸ್ಬೆಂಡನ್ನು ಕರ್ಕೊಂಡು ಹೋದ್ದಲ್ಲ, ಅವರಿಗೆ ಸ್ವಲ್ಪ ಹೀಗೆ ಮಾಡುವ ಅಂದರೆ ಚೌರ ಮಾಡುವ ಅಂತ ಅಲ್ಲಿ ಹೋದೆ ನಾನು. ಯಾರೆಲ್ಲ ಹೀಗೆ ಅಂತ ಹೇಳಿ, ಎಲ್ಲರೂ ಹೀಗೆ ಇರ್ತೀರಾ, ಹಸ್ಬೆಂಡ್ ಜೊತೆ ಹೋದಾಗ ಜಾಸ್ತಿ ಖರ್ಚು ಮಾಡ್ತೀರಾ, ಹಸ್ಬೆಂಡ್ ಜೊತೆ ಹೋಗಿಲ್ಲ ಅಂದರೆ ಕಮ್ಮಿ ಖರ್ಚು ಮಾಡ್ತೀರಾ. ನಾನು ಇನ್ನು ನಾನು ಅವರು ಯಾವ ಹಬ್ಬಕ್ಕೆ ಹೋಗಿಲ್ಲ ಅಂದರೆ ಅವ್ರವ್ರ ಹಬ್ಬಕ್ಕೆ ಹೋಗಿತ್ತು. ಮಂದರ್ತಿ ಹಬ್ಬಕ್ಕೆ ಜೋಡಿ ಮೇಲೆ ಹೋಯ್ತು. ಅದು ಬಿಟ್ಟರೆ ನಮ್ಮೂರು ಕಿರ್ಮಿಂಜೇಶ್ವರ ಹಬ್ಬಕ್ಕೆ ಇಲ್ಲಿ ಯಾವ ಊರ ಹಬ್ಬಕ್ಕೂ ಅವ್ರು ನಂಗೆ ಸಿಕ್ಕಲೇ ಇಲ್ಲ. ಅಂದರೆ ಅವ್ರಿಗೆ ಹೋಟ್ಲಲ್ಲಿ ಕೆಲಸ ಇರ್ತಿದ್ದಿತ್ತು. ಆದರೆ ಮೊನ್ನೆ ಮಾತ್ರ ಬಂದಿದ್ರು. ಹಾಗೆ ಫಸ್ಟ್ ನಮ್ಮೂರಲ್ಲಿ ಒಂದು ಜಾತ್ರೆಯಲ್ಲಿ ಒಟ್ಟಿಗೆ ಹೋಗಿರೋದು ನಾವು. ಫಸ್ಟ್ ಇದೊಂದು ತಗೊಂಡೆ, ಇದು ಇಪ್ಪತ್ತು ರೂಪಾಯಿ. ಇದೆಲ್ಲದು ಇಪ್ಪತ್ತು ರೂಪಾಯಿ ಒಂದೊಂದು ಪೀಸಿಗೆ ಆಯಿತಾ ಇದೊಂದು. ಹಾಗೆ ಇದೊಂದು ಕ್ಲಿಪ್ ನಂಗೆ ತುಂಬ ಇಷ್ಟ ಆಯಿತು. ಇದು ನಿಮಗೆ ಅಲ್ಲಿ ಸ್ವಲ್ಪ ಬೇರೆ ಥರ ಕಾಣಿಸ್ತಾ ಇತ್ತು, ಗ್ರೀನ್ ಟೈಪ್ ಕಾಣಿಸ್ತಿತ್ತು. ಇದೊಂಥರ ಏನಂತಾರೆ ಸ್ಕೈ ಬ್ಲೂ ಅಲ್ಲಿ ಸ್ವಲ್ಪ ಡಿಮ್ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಶೈನಿಂಗ್ ಹೊಳಿತಾ ಉಂಟು, ಈ ಥರ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಉಂಟಿದು. ಇಲ್ಲಿ ಹೀಗೆ ಮಾಡಿ ಹೀಗೆ ಹಾಕಿ ಹಾಕಲಿಕ್ಕೆ ಚಂದ ಕಾಣಿಸ್ತದೆ ಇಲ್ಲಿ. ಇದೊಂದು ತಗೊಂಡೆ ಇರಲಿ ಅಂತ. ಹಾಗೆ ಇದೊಂದು ಕ್ಲಿಪ್ ಇಷ್ಟ ಆಯ್ತು ನನಗೆ, ತುಂಬ ಇಷ್ಟ ಆಯ್ತು ನನಗೆ. ಹಾಗಾಗಿ ಬೇಬಿ ಪಿಂಕ್ ಮತ್ತು ಬ್ಲ್ಯಾಕಲ್ಲಿ ಉಂಟು, ಈ ರೀತಿ ಹಾಕಲಿಕ್ಕೆ ಚಂದ ಕಾಣಿಸುತ್ತೆ ಅಂತ ಇದೊಂದು ತಗೊಂಡೆ.
ಎಷ್ಟು ಕ್ಯೂಟ್ ಇತ್ತು ನೋಡಿ. ಇದೊಂದು ತಗೊಂಡೆ. ಮತ್ತು ಇದೊಂದು ಬ್ಯಾಸ್ಲೆಟ್ ತಗೊಂಡೆ. ಈಗ ಟ್ರೆಂಡ್ ಅಲ್ಲ, ಯಾರ ಕೈಯಲ್ಲಿ ನೋಡಿದ್ರು ಈ ರೀತಿ ಒಂದು ಬ್ಯಾಸ್ಲೆಟ್ ಹಾಕ್ತಾ ಇರ್ತಾರೆ. ನಾನು ಒಂದು ನೋಡುವ ಅಂತ ನಾನು ಒಂದು ತರಿಸಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಉಂಟು. ಇದ್ರ ಮಣಿಯಲ್ಲಿ ಒಂಥರ ಗ್ಲಾಸ್ ಟೈಪ್ ಉಂಟು. ಹಾಗೆ ಒಂದು ಗೆಜ್ಜೆ ಕೊಟ್ಟಿದ್ದಾರೆ, ಇರಲಿ ಅಂತ. ಅಂದರೆ ಎಂಬತ್ತು ರೂಪಾಯಿ ಆಗಿತ್ತು. ಇನ್ನೊಂದು ತಗೊಂಡ್ರೆ ನೂರು ರೂಪಾಯಿ, ಅಂದರೆ ಐದು ಪೀಸ್, ಒಂದು ಐದು ಐಟಮ್ ತಗೊಂಡ್ರೆ ನೂರು ರೂಪಾಯಿ, ಒಂದಕ್ಕೆ ಇಪ್ಪತ್ತು ರೂಪಾಯಿ ಅಲ್ಲ. ಹಾಗಾಗಿ ಎಂಬತ್ತು ರೂಪಾಯಿ ಆಯ್ತು. ಇನ್ನೊಂದು ಎಂತ ತಗೊಂಬ ಎಂತ ತಗೊಂಬ ಅನ್ ಅಂದ್ಕೊಂಡಿರ್ಬೇಕಾದ್ರೆ ನೋಡು ಇದೊಂದು ತಗೊಂಡೆ ನಾನು ಇರಲಿ ಅಂತ. ಈ ರೀತಿ ಇದೆ. ನೀವು ಉಪ್ಪಿನ ಹಬ್ಬಕ್ಕೆ ಹೋಗಿದ್ರಾ, ನೀವೇನು ತಗೊಂಡ್ರಿ ಅಂತ ಹೇಳಿ ಆಯಿತಾ. ಫಸ್ಟ್ ದಿನ ಅಂದರೆ ಶನಿವಾರ ಫುಲ್ ಅಂದರೆ ಫುಲ್ ರಶ್ ಇದ್ದಿತ್ತು. ನಿನ್ನೆನೂ ಸಿಕ್ಕಾಪಟ್ಟೆ ಇದ್ದಿತ್ತು, ಕಾಲು ಇಡ್ಲಿಕ್ಕೆ ಆಗೋದಿಲ್ಲ ಅಷ್ಟು ಜನ ನೋಡಿ. ಇವತ್ತು ಇರ್ತದೆ ಮೂರನೇ ದಿನ ಅಲ್ಲ, ಇವತ್ತು ಕೆಲವರೆಲ್ಲ ಬರ್ತಾರೆ. ಮತ್ತು ಕೆಲವೊಂದು ಐಟಮ್ಗೆಲ್ಲ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಮ್ಮಿ ಕೊಡ್ತಾರೆ ಇವತ್ತು ಮೂರನೇ ದಿನ ಅಲ್ಲ. ಹಾಂ, ಇದೊಂದು ಆಯಿತಾ. ಇನ್ನು ಲಾಸ್ಟ್ ಒಂದು ಇದೊಂದು ರಬ್ಬರ್ ನಂಗೆ ತುಂಬ ಇಷ್ಟ ಆಯಿತು. ಒಂಥರ ಕಾಫಿ ಕಲರು ಮತ್ತು ಕ್ರೀಮ್ ಕಲರು, ಒಂದಷ್ಟು ರಬ್ಬರ್ ಉಂಟು. ಒಂದು ಲೆಕ್ಕ ಮಾಡಿದ್ರೆ ಒಂದು ಮೂವತ್ತಿರ್ಬೋದೇನೋ ನನ್ನ ಮನಸ್ಸಿಗೆ. ಜಿಡೆ ಹಾಕಿದಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಸಣ್ಣದಲ್ಲ ಇದು ನೋಡಲಿಕ್ಕೆ, ತುಂಬ ದೊಡ್ಡದು ಬರ್ತದೆ ನೋಡಿ. ಜಿಡೆ ಎಲ್ಲ ಹಾಕಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಕಲರು ಮತ್ತು ಕ್ರೀಮ್ ಕಲರ್ ಒಂದು ತುಂಬ ಉಂಟು ಇದರಲ್ಲಿ. ಇಲ್ಲಿ ನೋಡಿ, ಇಪ್ಪತ್ತು ರೂಪಾಯಿ ಕೊಡ್ಬೋದು. ಇದು ಇದು ಇವಿಷ್ಟೇನು ನಮ್ಮ ಯಜಮಾನರು ತೆಕ್ಕೊಟ್ಟದ್ದು ನನಗೆ. ಇನ್ನು ನಾನು ಸ್ವಲ್ಪ ತಗೊಳ್ತಿದ್ದೆ ಏನಾದರೂ, ಶೌರ್ಯ ಬಿಡಲಿಲ್ಲ ನನಗೆ. ಅಂದರೆ ತುಂಬಾ ಹಠ ಮಾಡ್ತಿದ್ದ ಅಲ್ಲ, ಅವನಿಗೆ ಬೇಕಾಗಿರೋ ಐಟಮೇ ಅಲ್ಲ ತುಂಬ ಜಾಸ್ತಿ ಇದ್ದಿತ್ತಲ್ಲ, ಹಾಗಾಗಿ ಅವ್ನು ಬಿಡ್ತಾನೆ ಇರಲಿಲ್ಲ ನನಗೇನು ತಗೊಳ್ಳಿಕ್ಕೆ. ಹಾಗೆ ಇವ್ರು ಕೂಡ ನಂಗೆ ಬೈತಾ ಇದ್ದೀರ, ಹೋಪ ಮನೆಗೆ ಹೋಪ ಅಂತ. ಅವ ಹಠ ಮಾಡ್ತಿದ್ನಲ್ಲ ಅದಕ್ಕೋಸ್ಕರ ಅದಕ್ಕೋಸ್ಕರ. ಹಾಗೆ ಇನ್ನೊಂದೇನೋ ತೆಗ್ಕೊಟ್ರು ನೋಡಿ. ಇನ್ನೊಂದೇನೋ ತಗೊಂಡು ತೆಗ್ಕೊಟ್ಟಿದ್ರು ಅವರು, ಇದರಲ್ಲಿ ಉಂಟ ತೋರಿಸ್ತೀನಿ ನೋಡಿ. ಇವಾಗೆಲ್ಲ ಬೇರೆ ಥರ ಜೋ ಕಿವಿಂದಿಟ್ಟಿದ್ದಾರೆ, ಎಷ್ಟು ಚಂದ ಇತ್ತಂತ್ರಿ. ಆ ಸ್ಟೋನ್ ಇರ್ಬೋದು, ವೇಟ್ ಇದೆ ಆಯಿತಾ, ಗ್ರಾಮ್ಸ್ ಇರುತ್ತೆ ನೋಡಿ, ಆ ಥರ ಉಂಟು ಇದು. ಇಲ್ಲಿ ನೋಡಿ ಜುಮ್ಕ ಕಾಣಿಸ್ತಾ ಇತ್ತಾ?
ಈ ರೀತಿ ಉಂಟು. ಎಷ್ಟು ಚಂದ ಇತ್ತು ನೋಡಿ. ಆ ಕೆಳಗಡೆ ಒಂದು ಹರಳು ಮತ್ತು ಇಲ್ಲಿ ವೇಟ್ ಉಂಟಾಯ್ತಾ. ಇದೊಂದು ಜುಮ್ಕ ತಗೊಂಡೆ ನಾನು, ತುಂಬ ಇಷ್ಟ ಆಯಿತು. ಇದು ಅವ್ರು ತೆಕ್ಕೊಟ್ಟಿರೋದು, ಇದಿಷ್ಟೇನು ಅವ್ರು ತೆಕ್ಕೊಟ್ಟಿರೋದು ನನಗೆ. ಹಾಗೆ ನಿನ್ನೆ ನೆಕ್ಸ್ಟ್ ಡೇ ಹೋಗಿದ್ದೆ ನೋಡಿ, ಆವಾಗ ನಾನು ನಾಗರತ್ನಕ್ಕ ಹೋಗಿರೋದು. ನಾಗರತ್ನಕ್ಕ ನನಗೊಂದಿಷ್ಟು ಕಿವಿಯಿಂದ ಅದಿದೆಲ್ಲ ತಕ್ಕೊಂಡ್ವಿ ನಾನು ಅವರು. ಹಾಗೆ ನಾಗರತ್ನಕ್ಕ ತೆಕ್ಕೊಟ್ಟಿದ್ರು ನನಗೆ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಅದು ಇವಿಷ್ಟು ಕವರಲ್ಲಿ ಉಂಟು, ಒಂದೊಂದಾಗಿ ತೋರಿಸ್ತೀನಿ. ಈ ಸಲನೇ ಜಾಸ್ತಿ ಇಯರಿಂಗ್ಸ್ ಪರ್ಚೇಸ್ ಮಾಡಿರೋದು ನಾನು. ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಇಯರಿಂಗ್ಸ್ ಎಲ್ಲ. ಅಂದರೆ ಗ್ರಾಮ್ಸ್ ಎಲ್ಲ ಬರುತ್ತೆ ನೋಡಿ, ಆ ಟೈಮ್ ಟೈಪಲ್ಲಿ ಉಂಟು ಇಯರಿಂಗ್ಸ್ ಎಲ್ಲ. ತುಂಬ ಆರು ತಿಂಗಳ ಗ್ಯಾರಂಟಿ ಅಂತ ಹೇಳಿದ್ರು. ನಾವೇನು ಡೈಲಿ ಯೂಸ್ ಮಾಡೋದಿಲ್ಲಲ್ಲ, ಹಾಗಾಗಿ ತಗೊಂಡೆ. ಹಾಗೆ ಇದೊಂದು ತಗೊಂಡೆ, ಇದು ಇಪ್ಪತ್ತು ರೂಪಾಯಿ ಆಯಿತಾ. ನನಗೆ ಈ ಕಲರಲ್ಲಿ ಬೇಕಿತ್ತು. ನಾನು ನಿಮಗೆ ದೀಪಾವಳಿಯಲ್ಲಿ ಒಂದು ಡ್ರೆಸ್ ತೋರಿಸಿದ್ದೆ ನೋಡಿ, ಆ ಡ್ರೆಸ್ಸಿಗೆ ಒಂದು ಇಯರಿಂಗ್ಸ್ ಬೇಕಿತ್ತು, ತೋರಿಸ್ತೀನಿ ನೋಡಿ. ಅದರಲ್ಲಿ ಹುಡುಕ್ತಿ ಇದೆ, ಅದರಲ್ಲಿ ಸಿಕ್ಕಿಲ್ಲ. ಇದೊಂದು ಸ್ವಲ್ಪ ಲೈಟಾಗಿ ಮ್ಯಾಚ್ ಆಗುತ್ತೆ ಅಂತ ಇದೊಂದು ತಗೊಂಡೆ ನಾನು, ಇರಲಿ ಅಂತ. ಆಮೇಲೆ ಬೇಕಾದರೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಫೋಕಸ್ ಆಗ್ತಾ ಇಲ್ಲ ಹಾಗಾಗಿ. ಇದೆಲ್ಲ ಇಪ್ಪತ್ತು ರೂಪಾಯಿ, ಇದೆರಡು, ಇದೊಂದು ಮತ್ತು ಇನ್ನೊಂದು ಕಲರ್ ತಗೊಂಡೆ. ಇದು ನಂದು ಸ್ಕೈ, ಈ colour sky blue colour dress ಉಂಟು ಚೂಡಿದಾರ, ಅದಕ್ಕೂ ಮ್ಯಾಚ್ ಆಗಲಿ ಅಂತ ಅದೊಂದು ಇದೊಂದು ತಗೊಂಡೆ. ಇದು ಇಪ್ಪತ್ತು ಇಪ್ಪತ್ತು ರೂಪಾಯಿ ಆಯಿತಾ. ಹಾಗೆ ಇದು ಬಂದು ನಂಗೆ ನಾಗರತ್ನಕ್ಕ ತೆಗೆದುಕೊಟ್ಟಿರೋದು. ಇದು ಬಂದು ಅದೇ ಥರ ನಾ ಫಸ್ಟ್ ತೋರಿಸ್ ತೋರಿಸಿದೆ ನೋಡಿ, ಅದೇ ಥರದಲ್ಲಿ ಕೆಳಗಡೆ ಮತ್ತು ಪ್ಲೇಟ್ ರೀತಿ ನಿಮಗೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಇದು ನಾಗರತ್ನಕ್ಕ ತೆಗೆದುಕೊಟ್ಟಿರೋದು. ಹಾಗೆ ಇದು ತುಂಬ ಇಷ್ಟ ಆಯಿತು. ಇದರಲ್ಲಿ ನಾನು ಹುಡುಕಿದೆ, ನಾನು ನನಗೆ ಬೇಕಾಗಿರೋ ಕಲರ್ ನನಗೆ ಬೇಕಾಗಿರೋ ಕಲರ್ ಅಂದರೆ ದೀಪಾವಳಿಗೆ ತಗೊಂಡಿದ್ದೆ ನೋಡಿ, ಆ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಮ್ಯಾಚ್ ಆಗುವಂಥ ಕಲರ್ ತಗೊಂಡೆ. ಅದು ಸಿಕ್ಕಲಿಲ್ಲ ನನಗೆ. ಇದೊಂದು ನನ್ನ ಹತ್ರ ಕುರ್ತಾಸಿ ಉಂಟು, ಅದಕ್ಕೋಸ್ಕರ ಇದೊಂದು ತಗೊಂಡೆ. ಎಷ್ಟು ಚಂದ ಇತ್ತು ಗೊತ್ತಾ, ಎಷ್ಟು ಕ್ಯೂಟ್ ಇತ್ತು. ಬೇರೆ ಕಲರ್ಸ್ ಎಲ್ಲ ಇದೆ ಇದರಲ್ಲಿ, ನನಗೆ ಬೇಕಾಗಿರೋ ಕಲರ್ ಸಿಕ್ಕಿಲ್ಲ. ಇದೊಂದು ಬೇಕಿತ್ತು, ಇದೊಂದು ತಗೊಂಡೆ. ಇವೆಲ್ಲ ನೂರು ರೂಪಾಯಿ. ಹಾಂ, ಇಯರಿಂಗ್ಸ್ ಆಯಿತು. ಒಂದು ಎರಡು ಮೂರು ನಾಲ್ಕು ಐದು ಐದು ಇಯರಿಂಗ್ಸ್ ತೋರಿಸಿದೆ ನಿಮಗೆ. ಹಾಗೆ ಇದು ಹಸ್ಬೆಂಡ್ ತೆಗೆಸ್ಕೊಟ್ಟಿರೋದು. ಇದು ನಾನು ಅಲ್ಲಿ ಹೋಗಬೇಕಾದ್ರೆ ಚಿಕ್ಕದಂದ್ರೆ ಚಿಕ್ಕದು ನೋಡಿ ಕ್ಲಿಪ್ ಇದೆ, ಎಷ್ಟು ಚಿಕ್ಕದಂತ ನೋಡಿ. ಕಲರ್ಸ್ ಒಂಥರ ಚಂದ ಉಂಟು ಇದ್ರದ್ದು. ಇದು ಯಾವ ಕಲರ್ಸ್ ಅಂತ ಹೇಳಲಿಕ್ಕೆ ಸಿಮೆಂಟ್ ಟೈಪ್ ಉಂಟಿದು, ಮತ್ತು ಸಿಮೆಂಟು ಸ್ವಲ್ಪ ಒಂಥರ ವೈನ್ ಕಲರಲ್ಲಿ ಮಿಕ್ಸ್ ಉಂಟು. ಚಂದ ಇತ್ತು, ಕ್ಯೂಟ್, ಚಿಕ್ಕದಾದ್ರು ಕ್ಯೂಟ್ ಇತ್ತು. ಆ ಕಡೆ ಈ ಕಡೆ ಒಂದೆರಡು ಕೂದಲು ತಕ್ಕೊಂಡು ಹೀಗೆ ಹಾಕಿದರೆ ಹಿಂದ್ಗಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಕ್ಯೂಟಾಗಿ ಉಂಟು. ಇಪ್ಪತ್ತು ರೂಪಾಯಿ ಸ್ವಲ್ಪ.
ಇಪ್ಪತ್ತು ರೂಪಾಯಿಗೆ ಕಾಸ್ಟ್ಲಿ ಆಯಿತು. ಹಾಗೆ ಇದೊಂದು ಲಿಪ್ಸ್ಟಿಕ್ ತಗೊಂಡೆ. ಇದು ನಿಮಗೆ ಕ್ಯಾಮ್ರಾದಲ್ಲಿ ಬೇರೆ ಕಲರಾಗಿ ಕಾಣಿಸ್ತಾ ಉಂಟು, ಒಂಥರ ಡಾರ್ಕ್ ಪಿಂಕಾಗಿ. ಆ ಕಲರ್ ಇಲ್ಲ ಇದು. ಇದು ಸ್ವಲ್ಪ ಪಿಂಕಲ್ಲೇ, ನ್ಯೂಡ್ ಪಿಂಕಲ್ಲಿ ಉಂಟು ಇದು. ಮ್ಯಾಟ್ ಮೀ ಅಂತ ಉಂಟು. ಇದರಲ್ಲಿ ನನ್ನ ಹತ್ರ ಒಂದು ಮೆರೂನ್ ಕಲರ್ ಉಂಟು. ಇದು ತುಂಬ ಚೆನ್ನಾಗಿತ್ತು. ನಿನ್ನೆ ಹಚ್ಚಿ ನೋಡಿದೆ ನಾನು, ನನ್ನ ಫೇಸ್ಗೆ ಎಷ್ಟು ಸೂಟ್ ಆಗ್ತದೆ ಅಂದರೆ ಈ ಕಲರ್ಸ್. ಇದು ನಿಮ್ಗೆ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು ಕ್ಯಾಮ್ರಾದಲ್ಲಿ, ಆದರೆ ಈ ಕಲರ್ ಇಲ್ಲ. ಎಷ್ಟು ಕ್ಯೂಟಾಗಿ ಕಾಣಿಸುತ್ತೆ ನನ್ನ ಫೇಸ್ಗಂದರೆ, ಇನ್ನೊಂದು ತಗೊಳ್ಬೇಕಿತ್ತು ಅನಿಸ್ತು, ಅಷ್ಟು ಕ್ಯೂಟಾಗಿ ಅನ್ನಿಸ್ತು ನನಗೆ. ಹೆವಿ ಹಚ್ಕೊಳ್ಳೋದಿಲ್ಲ ನಾನು. ಅದೇ ಕ್ಯಾಮ್ರಾದಲ್ಲೇ ಡಿಫ್ರೆಂಟಾಗಿ ಕಾಣಿಸ್ತಾ ಉಂಟು ನಿಮಗೆ. ತುಂಬ ಚೆನ್ನಾಗಿ ಉಂಟಾಯ್ತಾ ಈ ಕಲರ್, ನನಗೆ ತುಂಬ ಇಷ್ಟ ಆಯಿತು. ಇದೊಂದು ತಗೊಂಡೆ. ಇದಿಷ್ಟೇನು ತಗೊಂಡಿರೋಂಥದ್ದು. ಮತ್ತೆ ಎಂತ ತಗೊಂಡೆ, ಹಾಂ ಮತ್ತೇನೋ ಒಂದು ತಗೊಂಡೆ, ಇಲ್ಲಿ ಉಂಟು. ಹಾಗೆ ಇದು ಕೂಡ ಇಪ್ಪತ್ತು ರೂಪಾಯಿ. ಅಂದರೆ ಇಲ್ಲೊಂದು ಇಲ್ಲೊಂದು ಇತ್ತು, ಒಂದು ನನಗೆ ಒಂದು ನಾಗರತ್ನಕ್ಕನಿಗೆ ತಗೊಂಡಿರೋದು ಇದೊಂದು. ಹಾಗೆ ಅದೇ ಥರ ಫಸ್ಟ್ ತೋರಿಸಿದ್ನಲ್ಲ ಅದೇ ರೀತಿಯಲ್ಲೇ ಒಂದು ಈ ಈ ರೀತಿ ಕ್ಲಿಪ್ಪು ಇರಲಿ ಅಂತ ತಗೊಂಡತ್ತು. ಮತ್ತು ಮತ್ತೆ ಇಪ್ಪತ್ತು ರೂಪಾಯಿ ಉಳಿತಾಯ್ತಾ ನೂರು ರೂಪಾಯಿಗೆ. ಹಾಗಾಗಿ ಎಂತ ತಗೊಂಡೆ ಎಂತ ತಗೊಂಡೆ ಒಂದು ಕೀಚೇನ್ ತಕಂತು, ನನ್ನ ಗಾಡಿ ಕೀಗೆ ಯಾವುದಕ್ಕಾದ್ರು ಆಗ್ತದೆ ಅಂತ ಈ ಬಾಟ್ಲ್ ಒಳಗೆ ಒಂಥರ ಈ ರೀತಿ ಅದೊಂದು ತಗೊಂಡ್ವಿ. ಹಾಗೆ ಲಾಸ್ಟ್ ಇದರಲ್ಲಿ ನನಗೆ ಏನಂತಾರೆ ಗೋಲ್ಡ್ ಅಲ್ಲ ಸಿಲ್ವರ್ ಕಲರಲ್ಲಿ ಬೇಕಿತ್ತು ಸ್ಟೋನ್ ವರ್ಕಲ್ಲಿ. ಆದರೆ ನನ್ನ ಕೈ ದಪ್ಪ ಆಯ್ತಾ, ಈ ಕೈ ನನ್ನ ನನ್ನ ಕೈ ಅಗಲ ಆಯ್ತಾ, ಬಳೆ ಸೈಜೆಲ್ಲ ಸಿಕ್ಕು ಸ್ವಲ್ಪ ಕಮ್ಮಿ ನನಗೆ, ಸ್ವಲ್ಪ ದೊಡ್ಡ ಕೈ. ಹಾಗಾಗಿ ನಾಗರತ್ನಕ್ಕೆ ತರ್ ತೆಗ್ಕೊಂಡ್ರು ಅವ್ರದ್ದು ಸ್ಟೋನ್ ಕಲರ್, ಅದು ತುಂಬ ಚೆನ್ನಾಗಿತ್ತು. ಅದು ಲೈಟಿಗೆಲ್ಲ ಒಳ್ಳೆ ಹೊಳಿತದೆ. ನನಗೆ ಗೋಲ್ಡ್ ಕಲರ್ ಸಿಕ್ತು ಇರಲಿ ಅಂತ. ಮತ್ತು ಸೀರೆ ಉಟ್ಟಾಗೆಲ್ಲ ಒಂದು ಒಂದು ಎರಡೆರಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ನೂರು ರೂಪಾಯಿ ಆಯಿತಾ, ಇದಿಷ್ಟಕ್ಕೆ ನೂರು ರೂಪಾಯಿ. ಇದಿಷ್ಟೇನೋ ತಗೊಂಡ್ವಿ. ಹಬ್ಬದಲ್ಲಿ ನಾನು ಇದಿಷ್ಟೇನೋ ಪರ್ಚೇಸ್ ಮಾಡಿದ್ದೆ. ನಿಮಗೆ ಯಾವುದು ಇದರಲ್ಲಿ ಇಯರಿಂಗ್ಸ್ ಎಲ್ಲ ಇಷ್ಟ ಆಯ್ತು ಅಂತ ಹೇಳಿ ಆಯ್ತು. ನಾನೀಗ ನಿಮಗೆ ಬ್ಯಾಕ್ ಕ್ಯಾಮ್ರಾದಿಂದ ಕೂಡ ಸಹ ತೋರಿಸ್ತೀನಿ, ಬನ್ನಿ. ಫಸ್ಟ್ ನೋಡಿ ಈ ಕೀ ಈ ಕೀ ಬಂಚ್ ಈ ರೀತಿ ಉಂಟು. ಇದೊಂದು ತಗೊಂಡೆ, ಪಟ ಪಟ ತೋರಿಸ್ತೀನಿ. ಹಾಗೆ ಇದೊಂದು ನಿಮಗೆ ಕ್ಲಿಯರ್ ಕಾಣಿಸ್ಲಿ ಅಂತ ಈ ಇಯರಿಂಗ್ಸ್ ನೋಡಿ ಎಷ್ಟು ಚಂದ ಉಂಟು. ಇದೊಂದು, ಹಾಗೆ ಇದು ಇದು ನನಗೆ ಅದೇ ನಾಗರತ್ನಕ ತೆಗೆದು ಕೊಟ್ಟಿರೋದು.
ಹಾಗೆ ಇದು ನಾನು ತಗೊಂಡಿರೋದು ಟ್ವೆಂಟಿ ರುಪೀಸ್ ಇದು ತಗೊಂಡಿರೋದು. ಇದೊಂದು ಇದೇ ಕಲರಲ್ಲಿ ನನಗೆ ಇದರಲ್ಲಿ ಯಾವುದು ಇದರಲ್ಲಿ ಬೇಕಿತ್ತು, ಸಿಕ್ಕಲಿಲ್ಲ. ಹಾಗೆ ಇದೊಂದು, ಇದು ತುಂಬ ಚೆನ್ನಾಗಿತ್ತು. ಇದು ನನಗೆ ಸಂತು ತೆಗೆದುಕೊಟ್ಟಿರೋದು. ಹಾಗೆ ಇದೊಂದು ಕ್ಲಿಪ್ಪು, ಮತ್ತು ಇದೊಂದು ಲಿಪ್ಸ್ಟಿಕ್ ನೋಡಿ. ಈಗ ಇವಾಗ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಇದೇ ಕಲರು. ಹಾಗೆ ಇದೊಂದು, ಇದೆಷ್ಟು ಕ್ಯೂಟ್ ಅಪ್, ಸಣ್ಣದಾದರೆ ಎಷ್ಟು ಕ್ಯೂಟ್ ಉಂಟ ನೋಡಿ ಇದೊಂದು. ಹಾಗೆ ಇಷ್ಟು ಬಳೆ ನೂರು ರೂಪಾಯಿ ಕೊಡ್ಬೋದು ಅನ್ಸ್ತು ನನಗೆ ಇದೊಂದು. ಹಾಗೆ ಬಾಚಣಿಗೆ ಒಂದು, ಇದು ತುಂಬ ಚೆನ್ನಾಗುಂಟು. ಇದೊಂದು, ಒಂದಷ್ಟು ರಬ್ಬರ್ ಒಂದು, ಇದೊಂದು ಬ್ಯಾಸ್ಲೆಟು, ಇದು ಕ್ಯೂಟ್ ಉಂಟು ನೋಡಿ ಇದೊಂದು. ಇವಿಷ್ಟೇನು ನಾನು ಉಪ್ಪುಂದ ಜಾತ್ರೆಯಲ್ಲಿ ತೆಗೆದುಕೊಂಡು ಬಂದಿರುವಂಥದ್ದು. ನೋಡಿದ್ರಲ್ಲ, ಇದರಲ್ಲಿ ಇಯರಿಂಗ್ಸಲ್ಲಿ ಐದು ಇಯರಿಂಗ್ಸ್ ತೋರಿಸ್ದೆ ನಿಮಗೆ. ಅದರಲ್ಲಿ ನಿಮಗೆ ಯಾವ್ದು ಫೇವ್ರೇಟ್ ಅಂತ ಹೇಳಿ ಆಯಿತಾ. ಇದರಲ್ಲಿ ನನ್ನ ಫೇವ್ರೇಟ್ ಬಂದು ಇದೇನೇನೆ, ಇದೊಂದು ಇಷ್ಟ ಆಯಿತು. ಮತ್ತು ನಾಗರತ್ನಕ್ಕೆ ತೆಗೆದುಕೊಟ್ಟಿರೋದು ಇಷ್ಟ ಆಯಿತು, ನಮ್ಮ ಹಸ್ಬೆಂಡ್ ತೆಗೆದುಕೊಟ್ಟಿರೋದು ಇಷ್ಟ ಆಯಿತು, ಇದಿಷ್ಟು ಇಷ್ಟ ಆಯಿತು. ಹಾಗೆ ಐಟಮ್ ತಗೊಂಡಿರೋದೆಲ್ಲದು ನನಗೆ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಹಾಗೆ ಮತ್ತು ಈ ಲಿಪ್ಸ್ಟಿಕ್ ಮತ್ತು ಲಾಂಗ್ ಲಾಸ್ಟಿಂಗ್ ಆಯಿತಾ, ಹೋಗುದಿಲ್ಲ ಹೋಗುದಿಲ್ಲ. ಆದರೆ ಈಗ ಈಗಲೂ ಸಹ ನಿಮ್ಮ ಕ್ಯಾಮ್ರಾದಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಉಂಟು. ನನ್ನ ಫೇಸಿಗೆ ಈ ಕಲರ್ ತುಂಬ ಸೂಟ್ ಆಗ್ತದೆ. ಹಾಗೆ ನಾಗರತ್ನಕ್ಕೂ ಒಂದು ತಗೊಂಡ್ರು, ನಾನು ಒಂದು ತಗೊಂಡೆ. ಕೆಲವೊಂದು ಐಟಮ್ ಎಲ್ಲ ನಾಗರತ್ನಕ್ಕೂ ಒಂದು ಇಯರಿಂಗ್ಸ್ ಎಲ್ಲ ತಗೊಂಡ್ರು ಅವರು. ಎಲ್ಲರೂ ನಾಗರತ್ನಕ್ಕನ ಮನೆಗೆ ಹೋದಾಗ ನಿಮಗೆ ತೋರಿಸ್ಲಿಕ್ಕಾದರೆ ತೋರಿಸ್ತೀನಿ. ಹಾಗೆ ನಂದು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಹೂ ಬಿಟ್ಟಿತ್ತು ಆಯಿತಾ, ಇದು ಮಾಮೂಲಿ ನಿಮ್ಗೆ ತೋರಿಸ್ತೀನಲ್ಲ ಅದೇ ಹೂ ಬಿಟ್ಟಿತ್ತು. ಒಂದು ಗಿಡದಲ್ಲೇ ಸುಮಾರು ನಮ್ಮನೆ ಕಲರ್ಸಿಂದ ಹಾಕಿದಾಳೆ ನಮ್ಮಮ್ಮ, ಅದೆಲ್ಲ ಬಿಟ್ಟಿತ್ತು ಇವತ್ತು. ಅದನ್ನೊಂದು ಲಾಸ್ಟಲ್ಲಿ ಕೊನೆಯದಾಗಿ ಕ್ಲಿಪ್ಪಿಂಗ್ ಹಾಕಿಬಿಟ್ಟು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್. ಗಿಡದಲ್ಲಿ ಇದು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಹಾಗೆ ಇದರಲ್ಲಿ ಇನ್ನೊಂದು ನಮೂನೆ ಕಲರ್ ನೋಡಿ, ಬೇಬಿ ಪಿಂಕಲ್ಲಿ, ಹಾಗೆ ವೈಟ್ ಕಲರ್ಸಲ್ಲಿ ನೋಡಿ ತುಂಬ ಚೆನ್ನಾಗುಂಟು. ಹಾಗೆ ಇದರಲ್ಲಿ ಇನ್ನೂ ಆಗಲಿಲ್ಲ, ಇದರಲ್ಲೂ ಇವತ್ತು ಆಗಲಿಲ್ಲ. ಇದರಲ್ಲಿ ನೋಡಿ ಅಂತೆ ತುಂಬ ನಮ್ಮನೆ ಬಳ್ಳಿ ಹಾಕಿದ್ದಾಳೆ ಒಂದೇ ಚೀಲಕ್ಕೆ, ಎಷ್ಟು ಕಲರ್ ಆಗಿದೆ ನೋಡ್ಬೋದು. ಒಂದು ಬೇಬಿ ಪಿಂಕ್ ಆಗಿದೆ, ಹಾಗೆ ಒಂದು ಯೆಲ್ಲೋ ಕಲರ್ ಆಗಿದೆ, ಮತ್ತು ಒಂದು ವೈಟ್ ಕಲರ್ಸ್ ಎಲ್ಲ ಆಗಿದೆ, ಮತ್ತು ಇಲ್ಲೊಂದು ಡಾರ್ಕ್ ಪಿಂಕಲ್ಲಿ ಒಂದಾಗಿದೆ. ಇಷ್ಟು ಕಲರ್ಸ್ ಆಗಿದೆ ನೋಡಿ. ಅಂಗಡಿಯಿಂದ ತಂದಿರುವಂಥ ಸೇವಂತಿ ಗಿಡದಲ್ಲಿ ಒಂದು ಚಿಗುರ್ಕೊಳ್ತು, ಇಲ್ಲಿ ನೋಡ್ಬೋದು ಚಿಗುರ್ತಾ ಉಂಟು. ಇನ್ನೊಂದು ಏನು ಸತ್ತೋಗಿಲ್ಲ, ಚಿಗುರ್ಬಹುದು, ನೋಡುವ. ಇದರಲ್ಲಿ ಹೂವು ಆದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.